ಆಸ್ಪತ್ರೆನ ನಾವು ನಾಲ್ಕು ವರ್ಷದ ಹಿಂದೆ ಶುರು ಮಾಡಿದ್ವಿ. ಮುಂಚೆ ಇದನ್ನು ರಾಜಲಕ್ಷ್ಮಿ ಹಾಸ್ಪಿಟ್ಲ್ ಅಂತ ಇತ್ತು. ಇದನ್ನೇ ಮಾಡಿಫೈ ಮಾಡಿ ಸ್ವಲ್ಪ ಮಾಡರ್ನೈಸ್ ಮಾಡಿ ಮಾಡಿ ಸಂಪ್ರದ ಹಾಸ್ಪಿಟ್ಲ್ ಅಂತ ಮಾಡಿದ್ವಿ. ಇವತ್ತಿನ ದಿನ ನಾಲ್ಕನೇ ವರ್ಷಕ್ಕೆ ನಾವು ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಷನ್ ಯೂನಿಟನ್ನು ಶುರು ಮಾಡಿದ್ವಿ. ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಷನ್ ಅಂದರೆ ಮಜ್ಜೆ ಕಸಿ ಮಾಡೋದು, ಬೋ ಬೋನ್ ಮಜ್ಜೆನ ಕಸಿ ಮಾಡೋದು. ಅಂದರೆ ಬೋನ್ ಮ್ಯಾರೋನ ತೆಗೆದು ಇನ್ನೊಬ್ಬರು ಕೊಟ್ಬಿಟ್ಟು ಅವ್ರಿಗೆ ಹೈ ಡೋಸ್ ಕೀಮೋಥೆರಪಿ ಕೊಟ್ಟು ಅವ್ರ ಕ್ಯಾನ್ಸರ್ನ ಕ್ಯೂರ್ ಮಾಡೋದು. ಇದಕ್ಕೆ ನಾವು ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಷನ್ ಅಂತ ಹೇಳ್ತೇವೆ. ಈ ಪ್ರೊಸೀಜರು ಭಾಳ ದೊಡ್ಡ ಹಾಸ್ಪಿಟಲ್ಸಲ್ಲಿ ಮಾತ್ರ, ಕೆಲವೇ ಸೆಂಟರ್ಸಲ್ಲಿ ಬೆಂಗಳೂರಲ್ಲಿ ಆ, ಆ, ಲಭ್ಯ ಇದೆ. ನಾವು ನಮ್ಮಂಥ ಸಣ್ಣ ಸೈಜಿನ ಹಾಸ್ಪಿಟ್ಲು ಯಾವುದೂ ಈ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಷನ್ ಇದುವರೆಗೂ ಮಾಡಿಲ್ಲ. ಬಟ್ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಷನ್ ಮಾಡುವಾಗ ಜಾಸ್ತಿ ನಮಗೆ ತೊಂದರೆ ಆಗೋದು ಇನ್ಫೆಕ್ಷನ್ಸಿಂದ. ನಮ್ಮ ಆಸ್ಪತ್ರೆಯಲ್ಲಿ ಇನ್ಫೆಕ್ಷನ್ಸ್ ಕಡಿಮೆ ಇರೋದ್ರಿಂದ ನಾವು ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಷನಲ್ಲಿ ದೊಡ್ಡ ಆಸ್ಪತ್ರೆಗಳಿಗಿಂತ ಜಾಸ್ತಿ ಸಕ್ಸಸ್ ಬರ್ಬೋದು ಅಂತ ನಮ್ಮ ಊಹೆ. ಸೊ ಇದನ್ನು ಮಾಡಿದ್ದೀವಿ, ಮೂರು ಬೆಡ್ಗಳನ್ನ ಮಾಡಿದ್ದೀವಿ, ಮೂರು ರೂಮ್ಗಳನ್ನ ಮಾಡಿದ್ದೀವಿ. ಆ್ಯಂಡ್ ಸ್ವಲ್ಪ ಕಡಿಮೆ ಬೆಲೆಯಲ್ಲಿ ಬೇರೆ ಕಡೆ ಅಫೋರ್ಡಬಿಲಿಟಿ ಇಲ್ಲದೆ ಇರೋ ಪೇಷಂಟ್ಸ್ಗಳಿಗೂ ನಾವು ಇಲ್ಲಿ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಷನ್ ಮಾಡಿ ಇದೊಂದು ರೀತಿಯ ಸೋಷಿಯಲ್ ಸರ್ವಿಸು ಆಗುತ್ತೆ ಅಂತ ನನಗೆ ಭಾವನೆ ಇದೆ.